ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಮೋದಿಯಿಂದ ದೇಶ ಅಭಿವೃದ್ಧಿ ಆಗಲ್ಲ, ಸಿಎಂ ಇಬ್ರಾಹಿಂ. ಲೋಕಸಭಾ ಚುನಾವಣೆ ನಮ್ಮ ದೇಶದ ಭವಿಷ್ಯ ನಿರೂಪಿಸುತ್ತದೆ. ಹೀಗಾಗಿ ಮತದಾರರು ತಮ್ಮ ಮತವನ್ನ ಯೋಗ್ಯರಿಗೆ ಚಲಾಯಿಸಬೇಕು ಎಂದು ಮಾಜಿ ಸಚಿವರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಸಿಎಂ ಇಬ್ರಾಹಿಂ ಹೇಳಿದರು. ನಗರದ ಕಿಸಾನ್ ಫಂಕ್ಷನ್ ಹಾಲ್ನಲ್ಲಿ ಅಲ್ಪಸಂಖ್ಯಾತರ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ ಭಾರತದಲ್ಲಿ 65ರಷ್ಟು ನಿರುದ್ಯೋಗ ಸಮಸ್ಯೆ ಹೆಚ್ಚಾಗಿದೆ. ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿಯಾಗಬೇಕಿತ್ತು. ಆದರೆ ಬಿಜೆಪಿಯವರ ಭರವಸೆಗಳು ಬರೀ ಸುಳ್ಳಿನ ಕಂತೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಿದವರನ್ನ ನಂಬಬೇಡಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಕೆಎಚ್ ಮುನಿಯಪ್ಪ, ಶಾಸಕ ಜಿಕೆ ಕೃಷ್ಣಾರೆಡ್ಡಿ, ಕಾಂಗ್ರೆಸ್ ಮುಖಂಡರಾದ ವಾಣಿ ಕೃಷ್ಣಾರೆಡ್ಡಿ ಸೇರಿದಂತೆ ಹಲವಾರು ಅಲ್ಪಸಂಖ್ಯಾತರ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಾಂ ಪಾಷಾರವರ ವರದಿ.
ದೇಶದಲ್ಲಿರುತ್ತೆ. ಹೋಗ್ಲಿ, ಆ ಬಿಜೆಪಿ ಕ್ಯಾಂಡಿಡೇಟ್ ಎಷ್ಟು ಕೇಸ್ಗಳು, ಎಷ್ಟಿದು. ಪಾಪ ಬಿಜೆಪಿಯವ್ರ ದುರ್ದೈವ, ಅವರಲ್ಲಿ ಜೈಲಿಗೆ ಹೋಗಿ ಬಂದವರೇ ದೊಡ್ಡವರು. ಇದು ಯಡಿಯೂರಪ್ಪ, ಕಟ್ಟ ಸುಬ್ರಹ್ಮಣ್ಯ, ಹಾಲಪ್ಪ ಎಲ್ಲರೂ ಜೈಲಿಗೆ ಹೋಗ್ಬೇಕಾದ್ರೆ ಹಿಂಗೆ, ಹೊರಗೆ ಬರ್ಬೇಕಾದ್ರೆ ಹಿಂಗೆ. ಅದಕ್ಕೆ ಬಸವಣ್ಣ ಹೇಳ್ತಾನೆ, ಸಾರ ಸಜ್ಜನರ ಸಂಘ ಮಾಡುವುದು, ದುರದುರ್ಜನರ ಸಂಘ ಬೇಡವಯ್ಯ. ಹಾವು ಹಾವಾದರೇನು ವಿಷವಂತೆ, ಅಂಥವರ ಸಂಘ ಬೇಡವಯ್ಯ. ಅಂತರಂಗ ಶುದ್ಧಿವಿಲ್ಲದವರ ಸಂಘ ಸಿಂಗಿ ಕಾಳತೂಕ ವಿಷವೂ ಕೂಡಲ ಸಂಗಮ ದೇವ. 12ನೇ ಶತಮಾನದಾಗ ಕೈವಾರ ನಾರಾಯಣಪ್ಪ ಹೇಳೋದು, ಬಂಗಾರ ಪುಟ್ಟಿನ ವಾಡೋ ಬೈರಾಗಿ ಕಾಡು. ಇವತ್ತು ನರೇಂದ್ರ ಮೋದಿ ಕಾಂಗ್ರೆಸ್ ಕ್ಯಾ ಕಿಯಾ?
ಜೈನ್, ಪಾರ್ಸಿ, ಸಿಖ್ ಇವರೆಲ್ಲರೂ ಕೂಡ ಭರತ ಖಂಡದಲ್ಲಿ ಸಾವಿರಾರು ವರ್ಷಗಳಿಂದ ಇಲ್ಲಿ ಇದ್ದು ಬೆಳೆದು ಬದುಕಿದ್ದಾರೆ. ಈ ಜನ ಗಾಂಧೀಜಿಯವರ ಒಂದು ನಾಯಕತ್ವದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು, ಮೌಲಾನಾ ಆಜಾದ್ ಸಾಹೇಬರು, ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್ ಇಂಥ ಮಹಾನ್ ಚೇತನಗಳು ಈ ರಾಷ್ಟ್ರಕ್ಕೆ ಪ್ರಾಣ ಬಲಿದಾನವನ್ನು ಕೊಟ್ಟು ಈ ದೇಶಕ್ಕೆ ಸ್ವಾತಂತ್ರ್ಯದಲ್ಲಿ ಸಮವಾಗಿ ಹಂಚಿಕೊಂಡು ಬದುಕಬೇಕು ಅನ್ನೋದೇ ಗಾಂಧೀಜಿಯವರ ಸಿದ್ಧಾಂತ. ಸ್ವಾತಂತ್ರ್ಯ ಹೋರಾಟಕ್ಕೆ ಈ ಘೋಷಣೆ ಮುಖಾಂತರ ಅವರು ಹೋಗ್ತಾರೆ. ಈ ಭಾರತೀಯ ಎಲ್ಲ ಜನರು ಹೇಳಿ ಸ್ವತಂತ್ರವನ್ನು ತಂದ ಮೇಲೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನ ರಚನೆ ಮಾಡಲಿಕ್ಕೆ ಅಧ್ಯಕ್ಷರನ್ನು ಮಾಡಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ರಾಷ್ಟ್ರದ ಕಟ್ಟಕಡೆಯ ವ್ಯಕ್ತಿ, ಯಾವುದೇ ಧರ್ಮ ವರ್ಗದ ಜನ ಆಗಲಿ ಆ ಪ್ರಜೆಗೆ ಸಾಮಾಜಿಕ ನ್ಯಾಯ ಭದ್ರತೆಯನ್ನು ಕೊಡಬೇಕು ಅಂತೇಳಿ ಅವರು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಆ ಸಂವಿಧಾನ ರಚನೆಯಲ್ಲಿ ಎಲ್ಲ ಧರ್ಮದ ವರ್ಗಗಳು ಕೂಡ ಸ್ವತಂತ್ರವಾಗಿ ಬಾಳಬೇಕು ಅನ್ನೋದು ಒಂದು ಕಾನೂನುಬದ್ಧವಾಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಮೋದಿಯವರು ಬಂದು ಈ ದೇಶದಲ್ಲಿ ರಾಮರಾಜ್ಯ ಮಾಡ್ತೀನಿ, ಬಹಳಷ್ಟು ದುಡ್ಡನ್ನು ಹಂಚಬೇಕು, ಇದ್ರ ಮುಖಾಂತರ ಗೆಲ್ಲಬೇಕು ಅಂತ. ಯಾಕಂದ್ರೆ ಮೋದಿ 2.5 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರಲ್ಲ, ಆ ದುಡ್ಡು ಎಲ್ಲೇ ಆಯ್ತು ಅಂತ ವಿಚಾರ ಮಾಡಬೇಕಾಗಿದೆ. ಆ ದೊಡ್ಡ ದೊಡ್ಡ ಉದ್ಯಮಿಗಳು ಈ ದುಡ್ಡನ್ನು ಎಲ್ಲಿ ಕೊಟ್ಟಿದ್ದಾರೆ, ಎಲ್ಲಿದೆ, ಯಾರು ಈ ಚುನಾವಣೆಗೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಹಣ ಖರ್ಚು ಮಾಡ್ತಾರೆ ಅನ್ನೋ ವಿಷಯವನ್ನ ನಾವು ಯೋಚನೆ ಮಾಡೋದು. ಆದರೂ ಕೂಡ ನಮ್ಮ ಜನ ಧೃತಿಗೆಡುವುದಿಲ್ಲ.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.